ಹಾಯ್ ಮತ್ತರಿಗ್ಲ ಹಾಯ್ ಪನೊಂದು ಇನ್ನಿತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚೆ ಒಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ರೆಸಿಪಿ ದಾದ ಪಂಡ chicken green masala. Chicken green ಮಸಾಲದ ರೆಸಿಪಿ ನಿಕಲ್ನೊಟ್ಟಿಗೆ ಶೇರ್ ಮಲ್ಪರ ಉಲ್ಲೆ. ಅಂಚನೆ ನೆಡ್ ದುಂಬುದ ಗೀ ರೈಸ್ದ ರೆಸಿಪಿಲ ನಿಕುಲು ತೂತರಂಡ ನಿಕಲೆಗ್ ಗೊತ್ತಿಪ್ಪು. ಆನಿಲ ಯಾನ್ ಚಿಕನ್ ಗ್ರೀನ್ ಮಸಾಲ ಮಲ್ದೆ ನೆಕ್ಸ್ಟ್ ವಿಡಿಯೋ ಪಾಡುವೆ ಪಂದ್ ಪಂದಿತ್ತೇನೆ. ಅಂಚೆ ಇನಿ ಯಾನ್ ಗ್ರೀನ್ ಮಸಾಲದ ರೆಸಿಪಿ ಶೇರ್ ಮಲ್ಪೆ. ಒಂದು ಗೀ ರೈಸ್ಗೆ ಅತ್ತು ನಮ್ಮ ಅಡ್ಡೆ ಮಲ್ತಡ ನುಪ್ಪುಗು ಒಯ್ಕ್ಲ ಎಡ್ಡೆ ಟೇಸ್ಟ್ ಆಪಿನ ಅಂಚಿತ್ತಿನ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪುನ. ವಿಡಿಯೋನ ಕಂಟಿನ್ಯೂ ತೂದು ಐನತ್ತು ಶೇರ್ ಮಲ್ತದ್ದು ಸಪೋರ್ಟ್ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ.
ಒಂಜಿ ಕೆಜಿದಾತ್ chicken ಗೆತ್ತೊಂದೇನೆ. chicken ಎಡ್ಡೆ ಮಲ್ತ್ ಕ್ಲೀನ್ ಮಲ್ತದು ಒಂಜಿ ಬೌಲುಗ್ ಪಾಡ್ದು ರೆಡಿ ಮಲ್ತದು ದೀತೆ ಚಿಕನ್ ಗ್ರೀನ್ ಮಸಾಲ ಮಲ್ಪರೆ. ನೆಕ್ ಫಸ್ಟ್ಗಾದ್ ಯಾನ್ ಒಂಜಿ ಚಮಚದಾತ್ ಮಂಜೊಲ್ದ ಪೊಡಿ ಪಾಡೊಂದುಲ್ಲೆ. ಬೊಕ ಖಾರೊಗ್ ಯೂಸ್ ಮಲ್ಪುನ ಯಾನ್ ಮುಂಚಿದ ಪೊಡಿ ಹೋಮ್ ಮೇಡ್ ಇಲ್ಲಡೆ ರೆಡಿ ಮಲ್ತಿನ ಚಿಕನ್ಗ್ ಯಾನ್ ಒಂಜಿ ಮಸಾಲ ರೆಡಿ ಮಲ್ಪೆ ಮ್ಯಾರಿನೇಟ್ ಏಪಲ ಮಲ್ಪರೆ. ಬೊಕ್ಕ ನೆಕ್ ಮುಂಚಿಗ್ ಬೊಕ್ಕ ಗರಂ ಮಸಾಲ ಪಾಡ್ದು ರೆಡಿ ಮಲ್ತ್ ದೀದಿಪ್ಪುನ ಮಸಾಲ ಉಂದು ಖಾರೊಗ್ ಏತ್ ಬೋಡು ಆತ್ ಪಾಡೊಂದು ಒಂಜಿ ಮೂಜಿ ಸ್ಪೂನ್ ದಾತ್ ಪಾಡೊಂದೆ ಯಾನ್. ಅಂಚನೆ ಫ್ರೆಶ್ ಆದ್ ಗುತ್ತು ದೀತಿನ ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಯಾನ್ ನೆತ್ತ ಪೇಸ್ಟ್ ಪಾಡೊಂದಿಜ್ಜಿ, ಉಂದೆನೆ ಸರಿಟ್ ಗುತ್ತುದು ಪಾಡೊಂದುಲ್ಲೆ ಫ್ರೆಶ್ ಆದ್. ಅಂಚೆ ರುಚಿಗೆ ಬೋಡಾಯಿನಾತ್ ಉಪ್ಪು ಪಾಡೊಂದು ಸರಿಟ್ ಮಿಕ್ಸ್ ಮಲ್ತದು ಮ್ಯಾರಿನೇಟ್ ಮಲ್ತದು ಒಂಜಿ ಅರ್ಧ ಗಂಟೆ ದೀಕ ಪಂದುಲ್ಲೆ. ಜಾಸ್ತಿ ಪೊರ್ತುಲ ದೀವೊಲಿ, ಯಾನ್ ಉಂದೆನ್ ಒಂಜಿ ಅರ್ಧ ಗಂಟೆ ದೀಪೆ. ಅದ ಮುಟ್ಟ ನಮ್ಮ ಮಸಾಲಕ್ಕೂ ರೆಡಿ ಮಲ್ಪುಗ. ಫಸ್ಟ್ಗ್ ಕ್ಲೀನ್ ಮಲ್ತಿತ್ತಿನ ಒಂಜಿ ಕಟ್ಟು ಪಾಲಕ್, ಒಂಜಿ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂತೆ ಪುದೀನ ಬೊಕ ಖಾರಕ್ ಬೋಡಿತ್ತಿನಾತ್ ಕಾಯಿ ಮುಂಚಿ ಉಂದೆನ್ ಪೂರ ಕ್ಲೀನ್ ಮಲ್ತದೆ ದೀತಿನಿ ಯಾನ್. ಅಂಚನೆ ಕುಡೊಂಜಿ ತಟ್ಟೆಡ್ ರಡ್ಡ್ ನೀರುಳ್ಳಿಲ ಒಂಜಿ ಟೊಮೆಟೊನ್ಲ ಕಟ್ ಮಲ್ತದು ದೀತೆ ಯಾನ್. ಐಟೆಡ್ ಬೊಕ್ಕ ಇತ್ತೆ ಒಂಜಿ ಬಾಣಲೆಗ್ ಒಂಜಿ ರಡ್ಡ್ ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡ್ದು ಐಕ್ ಕಟ್ ಮಲ್ತಿತ್ತಿನ ನೀರುಳ್ಳಿ ಪಾಡೊಂದುಲ್ಲೆ. ಉಂದೆನ್ ಒಂತೆ ಬಾಡಾದ್ ಯಾನ್ ಗ್ರೈಂಡ್ ಮಲ್ಪುಗ ಪಂದುಲ್ಲೆ. ಅಂಚಾದ್ ಫಸ್ಟ್ ಪೂರ ಮಸಾಲೆ ಗೆತ್ತೊಂದೆ ತುಪ್ಪ ಆಡ್, ಪಾಲಕ್ದ ತುಪ್ಪ ಆಡ್, ಕೊತ್ತಂಬರಿ ಸೊಪ್ಪು ಆಡ್, ನೀರುಳ್ಳಿ ಆಡ್, ಅವೆನ್ ಮಾತೆನ್ನ ಎಣ್ಣೆಡ್ ಒಂತೆ ಬಾಡವನ್ವೆ. ಉಂದು ಒಂತೆ ಬಾಡಿನೆಡ್ ಬೊಕ್ಕ ಟೊಮೆಟೊ ಪಾಡೊಂದುಲ್ಲೆ. ಇತ್ತೆ ಕಾಯಿ ಮುಂಚಿನ ಕಟ್ ಮಲ್ತ್ ಪಾಡ್ವೆನ್.
ನಿಕ್ಲೆಗ್ ತೂಲೆ ನವಿಲ್ದ ಸೌಂಡ್ ಲಾಯ್ಕಡ್ ಕೇಂದಿಪ್ಪು. ಇತ್ತೆ ಅವು ಕೊತ್ತಂಬರಿ ಸೊಪ್ಪು, ಪುದೀನ ಬೊಕ್ಕ ಪಾಲಕ್ ಉಂಡತೆ ಅವೆನ್ ನೆಕ್ಕ್ ಪಾಡುವೆ. ಒಟ್ಟುಗು ಉಂದೆನ್ ಪೂರ ಬಾಡಾದ್ ಚಪ್ಪೆ ಆವರೆ ಬುಡ್ಪೇನ್. ಬೊಕ್ಕ ಯಾನ್ ಏಪ ವಾಯ್ಸ್ ಓವರ್ ಕೊರ್ರೆ ಪೋಪೆ ತೂಲೆ, ಅದಗನೆ ಜಾಸ್ತಿ ಪಕ್ಕಿದ ಪೆತ್ತದ ನಾಯಿದ ಪೂರ ಅವಾಜ್ ಸುರು ಆಪಿನ. ಅದ ಮುಟ ಐಕುಲು ಮನ್ಪಂದಿಪ್ಪ, ಯಾನ್ ಪಾತೆರ್ನ ಐಕುಲು ಅಂಚಿಡ್ ಚಾಲು ಆಪುಂಡು. ಇತ್ತೆ ಉಂದು ಪೂರ ತಪ್ಪು ಬಾಡೊಡು. ಅದ ಮುಟ ಉಂದೆನ್ ತೂಲೆ ಮಿಕ್ಸ್ ಮಲ್ತೊಂಡೆ. ಇತ್ತೆ ಬಾಡೊಂದು ಬೈತುಂಡು ಒಂತೆ ಸರಿ ಬಾಡ್ದಾಯಿ ಬೊಕ್ಕ ಗ್ಯಾಸ್ ಆಫ್ ಮಲ್ಪುಗ. ರುಚಿ ರುಚಿ ಆಯಿನಂಚಿತ್ತಿನ chicken green masala ರೆಡಿ ಮಲ್ಪುಗ. ಇತ್ತೆ ತೂಲೆ ಚಪ್ಪೆ ಆತುಂಡು. ಐಟೆಡ್ ಬೊಕ್ಕ ಮಿಕ್ಸಿ ಜಾರ್ ಪಾಡ್ದು ಗ್ರೈಂಡ್ ಮಲ್ಪರೆ ಗೆತೊನ್ಯಾನ್. ಅಲ್ಲಿ ಪೇಸ್ಟ್ ರೆಡಿ ಆತುಂಡು ಎನ್ನ ಗ್ರೀನ್ ಮಸಾಲದ. ಶೋಕ್ ಕಲರ್ಲ ಬಾರಿ ಎಡ್ಡೆಡ್ ಬೈದುಂಡು. ಇತ್ತೆ ಒಂಜಿ ಕಡಾಯಿಗುಂಡತೆ ಒಂಜಿ 3 ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡ್ದೆ. ಐಕ್ ಮ್ಯಾರಿನೇಟ್ ಮಲ್ತಿತ್ತಿನ chicken ಪಾಡ್ದು ಆ chicken ಒಂಜಿ 70% ಬೇಯರೆ ಬುಡ್ಪೇನ್, ಜಾಸ್ತಿ ಬೊಡ್ಚಿ. ಇಜ್ಜಿಂದಾಂಡ ಕೆಲವರಿಗೆ ಎಣ್ಣೆಡ್ ಡೀಪ್ ಫ್ರೈ ಮಲ್ತದು ಫ್ರೈ ಮಲ್ತದ್ಲ ಗೆತ್ತದು ಉಂದೆನ್ ಗ್ರೇವಿಗೆ ಪಾಡೊಲಿ. ಯಾನ್ ಇಂಚ ಮಲ್ತೊಂದುಲ್ಲೆ, ಜಾಸ್ತಿ ಎಣ್ಣೆ ಬೊಡ್ಚಿ ಪಂದ್ ಒಂಜಿ 3 ಸ್ಪೂನ್ ದಾತ್ ಪಾಡ್ದು ಒಂತೆ ಒಂಜಿ 70% ಬೇಯ್ತುಂಡೆ ಅವು ಆತ್ ಬೇಯ್ತಿಗಿನ ಉಂದೆನ್ ಯಾನ್ ಒಂದು ಕಡಾಯಿಡ್ದು ಗೆತ್ತದು ಬೇತೆ ಸಪ್ರೇಟ್ ಮಲ್ತೀಪೆ. ಇತ್ತೆ ಒಂದಕ್ಕೆ ಒಂಚೂರು ಬಾಯಿ ಮುಚ್ಚಿದ್ದು ಬೇಯರೆಗ್ ಬುಡ್ಕ. ಒಂದು ಬೇಗ ಬೇಯ್ಪುಂಡತೆ, ನಮ್ಮನ ಊರ್ದ ಕೋರಿದ ಲೆಕ್ಕ ಅತ್ತು, ಅಂಚದು ಬೇಗ ಆಪುಂಡು. ಅಂಡ ಒಂಜಿ 2 ನಿಮಿಷ ಕೊರ ಒಂಚೂರು ನಮ್ಮ ಮೂಪಡ ಆಪುಂಡು, ಅಡಿ ಪತ್ತರೆ ಬಲ್ಲಿ ಪಂದ್ ಕಡಾಯಿ ಇಡೆ ಅಡಿ ಪತ್ತುಂಡ ಐತ ಟೇಸ್ಟ್ ಚೇಂಜ್ ಆಪುಂಡು. ಐಕೋಸ್ಕರ ಒಂಜಿ 2 ನಿಮಿಷ ಬುಡ್ದು ಯಾನ್ ಒಂಚೂರು ಮುತ್ತುದು ಬಾಯಿ ಮುಚ್ಚಿದ್ದು ದೀಪಿನಿ. ತುಲೆ ಇತ್ತೆ ನಿಕ್ಲೆ ಗೊತ್ತಾದಿಪ್ಪು ಒಂತೆ ಕಲರ್ ಚೇಂಜ್ ಒಂದ್ ಬತ್ತನೆ, ಕಡೆ ಕೆಂಪು ಕೆಂಪು ತೋಜೊಂದಿತ್ತನತೆ. ತುಲೆ ಇತ್ತೆ ಕೊದ್ಯೊಂದುಂಡು ಪಂಡ ಒಂದು ಬೇಯ್ತದು ರೆಡಿ ಆವೊಂದು ಬೈದುಂಡು. ಉಂದೆನ್ ಒಂಜಿ ಬಾಚನ ಗೆತ್ತೀಪೆ. ಅಂಚನೆ ಮಿಕ್ಸಿ ಜಾರ್ಗ್ ಒಂಜಿ ತಾರಾಯಿಲ ಪಾಡ್ದು ಗೆತ್ತೊಂದೆ ನೆತ್ತ ಒಂತೆ ಪೇರ್ ಗೆತ್ತೀಕ ಪಂದ್. ತುಲೆ ಪೇರ್ ಗೆತ್ತಿದ್ಲ ರೆಡಿ ಆತುಂಡು. ಇತ್ತೆ ಅವ್ವೇ ಕಡಾಯಿನ್ ಯೂಸ್ ಮಲ್ತೆ ಕುಡೊರ ದೆಕ್ಕರೆ ಪೂಜಿ. ಐಕ್ ಒಂಜರೆ ಸ್ಪೂನ್ ದತ್ತು ಚೂರು ಎಣ್ಣೆ, ದಾಯೆ ನಮ ಸುರುಟು ಎಣ್ಣೆ ಸುಮಾರು ಯೂಸ್ ಮಲ್ತ ಅಂಚ ಜಾಸ್ತಿ ಎಣ್ಣೆ ಬೊಡ್ಚಿ ಪಂದ್ ಒಂಜಿ ಒಂಜರೆ ಸ್ಪೂನ್ ದಾತ್ ಎಣ್ಣೆಗ್ ಚೂರು ಜೀರಿಗೆ ಪಾಡೊಂಡೆ ಒಗ್ಗರಣೆಗ್.
ಇತ್ತೆ ಚಕ್ಕ ಲವಂಗ ಏಲಕ್ಕಿ ಅವೆನ್ ಪೂರ ಇಡೀ ಗರಂ ಮಸಾಲೆ ಉಂಡತೆ ಅವೆನ್ ಪೂರ ಪಾಡೊಂಡೆ. ಒಂಜಿ ತೇಜ್ ಪತ್ತ ಎಲ್ಲ ಪಾಡೊಂಡೆ ಪಲಾವ್ದಿರೆ. ಜಾಸ್ತಿ ಕರಂಟರೆ ಬುಡ್ರೆ ಬಲ್ಲಿ ಏಪಲ ನಮ್ಮ ಗರಂ ಮಸಾಲನು. ಇತ್ತೆ ಒಂಜಿ ಕಿಂಜ ನೀರುಳ್ಳಿ ಪಾಡೊಂಡೆ ಇವೆ ಒಗ್ಗರಣೆಗ್. ಒಂತೆ ಪೊರ್ತು ನೀರುಳ್ಳಿ ಬಾಡಾಗ ನಮ್ಮ ಇತ್ತೆ ನೀರುಳ್ಳಿ ಪಾಡೊಂದು ಬೈದನತೆ ಮಸಾಲ ಗ್ರೈಂಡ್ ಮಲ್ತಿತ್ತು ನೆನ್ನೆಕ್ ಪಾಡ್ಗ. ಫಸ್ಟ್ ನೀರು ಪಾಡ್ನು ಬೊಡ್ಚಿ ಒಂಜಿ ಚೂರು ಉಂದೆನ್ ಅಡೆಗೆ ಪಂಡ ದೇಕ್ ಪಂಡ ನಮ್ಮ ಫಸ್ಟ್ ಉಂದೆನ್ ಬಾಡದ ಜಾಸ್ತಿ ಬಾಡೋಡ್ ಪಂದ್ ಇಜ್ಜಿ ಒಂಚೂರು ಎಣ್ಣೆಡ್ ಫ್ರೈ ಮಲ್ತಂಡ ಯಾವು. ನಮ್ಮ ತುಪ್ಪ ಆಡ್ ನೀರುಳ್ಳಿ ಟೊಮೆಟೊ ಪೂರ ಬಾಡದ್ ಬೊಕ ಗ್ರೈಂಡ್ ಮಲ್ದಿನ. ಅಂಚ ಮಲ್ತುಂಡ ಬೊಕ್ಕ ಇಜ್ಜಿನ green masala ಉಂಡತೆ ಬೇಗ ಐತ ಟೇಸ್ಟ್ ಚೇಂಜ್ ಆಪುಂಡು ಹಾಲಾಪುಂಡು. ನಮ್ಮ ಬಾಡದ್ ಪೂರ ಮಲ್ತಂದಾಂಡ ಉಂಡತೆ ಒಂತೆ ಪೊರ್ತು ನಮ ಬೆಚ್ಚ ಮಲ್ತ್ ಜಡಲ ದಾಲ ಆಪುಜಿ. ಇಜ್ಜಿಂದಾಂಡ ಬೇಗ ಗ್ರೀನ್ ಮಸಾಲದ ಕೈಪು ಹಾಲಾಪಿನಿ. ನೆಕ್ ಏತ್ ಹದ ಬೋಡು ಯಾನ್ ಪಾಡ್ದು ಸರಿ ಮಲ್ತೊನ್ವೆ. ಇತ್ತೆ ತುಲೆ ಕುದಿ ಬರೊಂದುಂಡತೆ ಕಟ್ ಮಲ್ತಿತ್ತಿನ ಒಂಜಿ ಟೊಮೆಟೊನ್ಲ ಪಾಡೊಂಡೆ. ಇತ್ತೆ ಒಂತೆ ಪೊರ್ತುಂದು ಬೇಯ್ಯಡ್. ಇತ್ತೆ ನೆಕ್ಕಡ್ chicken ಬೇಯ್ಪಾದ್ ದೀದಿತ್ತತೆ ಅವೆನ್ ಪೂರ ನೆಕ್ ಪಾಡೊಂದುಲ್ಲೆನ್. ನೆಕ್ ಇಂಚ chicken ಫ್ರೈ ಮಲ್ತುದ್ಲ ಪಾಡೊಲಿ. ಯಾನ್ ಫ್ರೈ ಮಲ್ತಿಜಿ ಇಂಚನೆ ಒಂತೆ ಎಣ್ಣೆಡ್ ಅಡೆಗೆ ಬಾಡಾದ್ ಒಂಜಿ 70% ದಾತ್ ಬೇಯ್ಪಾದ್ ಯಾನ್ ನೆಕ್ ಪಾಡೊನ್ನಿ. ಇತ್ತೆ ಬಾಯಿ ಮುಚ್ಚುವೆ ನೆಕ್. ಉಂದು ಜಾಸ್ತಿ ಪೊರ್ತು ಬೊಡ್ಚಿ ಬೇಯ್ಯರೆಗ್ ದೇಕ್ ಪಂಡ ಮೊರಂತೆನೆ chicken ಬೇಯ್ಪಾದತೆ ಜಾಸ್ತಿ ಪೊರ್ತು ಆಪುಜಿ. chicken ದ ಉಂದೊಂಜಿ ಗ್ರೇವಿದ ಟೇಸ್ಟ್ ಮಸ್ತ್ ಶೋಕ್ ಇಪ್ಪುಂಡು. ಇತ್ತೆ ರುಚಿಗೆ ಬೋಡಾಯಿನಾತ್ ಉಪ್ಪು ಪಾಡೊನ್ವೆ. chicken ಗೆನ್ ಪಾಡ್ದಿತ್ತೆ ಅಂಚ chicken ಪಾಡ್ದೈ ಬೊಕ ಟೇಸ್ಟ್ ತೂದು ನಮ ಉಪ್ಪು ಪಾಡೊಡಾಪುಂಡು. ಬೊಕ್ಕ ನನ ನೆಕ್ ತಾರೈದ ಪೇರ್ ಪಾಡ್ರುಂಡು. ಆ ಅಂದಾಜಿಗೆ ಒಂಜಿ ಉಪ್ಪು ಪಾಡೊನ್ಲೆ ನಿಕುಲ್ಲ. ಇತ್ತೆ ಕುದಿ ಬರೊಂದುಂಡತೆ ಸರಿಟ್ ಬೇಯ್ತದಂತೆ ರೆಡಿ ಆವೊಂದು ಬೈದುಂಡು. ಇತ್ತೆ ತಾರೈದ ಪೇರ್ ಪಾಡುವೆ. ತಾರೈದ ಪೇರ್ ಅತ್ತಡ ಯಾನ್ ಒಂಚೂರು ನಮನ ಹಳ್ಳಿ ಅತ್ತಿ ತಾರೈದ ಪೇರೆ ನಮಕ್ ಚಾಚ್ ಪಕ್ಕ ತಿಕ್ಕುಂಡು. ಅವು ಮಸ್ತ್ ಎಡ್ಡೆ ಹೆಲ್ತ್ಗ್ಲ ಎಡ್ಡೆ ಬೊಕ ರುಚಿಲ ಲಾಯ್ಕ್ ಆಪುಂಡು. ಇಜ್ಜಿಂಡ ಕೆಲವರು ಫ್ರೆಶ್ ಕ್ರೀಮ್ ಪೂರ ಪಾಡುವೆರ್, ಇಜ್ಜಿಂಡ ಕಾಜು ಬಾದಾಮ್ದ ಪೇಸ್ಟ್ಲ ಪಾಡುವೆರ್, ಅವ್ಲ ಮಸ್ತ್ ರುಚಿ ಆಪುಂಡು. ಆಂಡ ಯಾನ್ ಹಳ್ಳಿಡ್ ಮಲ್ಪುನೆಟ್ ಹಸ್ರಾದ್ ಎಂಕ್ ರಪ್ಪ ಅವೆನ್ ಪೂರ ನಾಡ್ ನೆಡ್ದು ತಾರಾಯ್ದ ಪೇರ್ ಈಸಿ ತೋಜುಂಡು ಬೊಕ್ಕ ಹೆಲ್ತ್ಗ್ಲ ಎಡ್ಡೆ, ಜೀವ ಎಡ್ಡೆ ಆಯಿನಂಚಿತ್ತಿನ ಅಂಚನೆ ಬಾಯಿಗ್ಲ ರುಚಿ ಆಪಿನಂಚಿತ್ತಿನ ಯಾನ್ ಇನಿ ಮಲ್ತಿನಿ. ಬೊಕ್ಕ ಲಾಸ್ಟ್ಗ್ ಕಸೂರಿ ಮೇಥಿ ಪಾಡೊಂಡೆ. ಉಂದು ಸರಿ ಕುದಿ ಬನ್ನಗ ಕಸೂರಿ ಮೇಥಿ ಪಾಡೊಂಡೆ, ಎನ್ನ ಫೇವ್ರೇಟ್ ಇಂಗ್ರೀಡಿಯೆಂಟ್. ಅಂಚ ನಿಕ್ಲೆಗ್ಲ ಇಷ್ಟ ಆದಿಪ್ಪುಂದೇನು ಚಿಕನ್ಗಂತೂ ಮಸ್ತ್ ಬೆಸ್ಟ್ ಆಪುಂಡು.
ಬಾಯಿ ಮುಚ್ಚಿ ದೀಯೆ ಯಾನ್. ತೂಲೆ, ಸರಿ ಕುದಿ ಬತ್ತುಂಡು, ರೆಡಿ ಆಂಡ್ ಎನ್ನ green masala chicken masala ರೆಡಿ ಆತುಂಡು. ಇತ್ತೆ ಒಂದೊಂಜಿ ಪಾಚನೊಕು ಪಾಡ್ಗ. chicken green masala ಮಸ್ತ್ ಪಂಡ ಮಸ್ತ್ ಎಡ್ಡೆ, ಕಮ್ಮೆನೆಲ್ಲ ಶೋಕ್ ಬರೊಂದುಂಡು. ಅಂಚನೆ ಟೇಸ್ಟ್ಲ ಮಸ್ತ್ ಸೂಪರ್ ಆತುಂಡು. ನಿಕುಲ ಉಂದೆನ್ ಟ್ರೈ ಮಲ್ತುದು ತೂಲೆ. ಯಾನ್ ಬೊಕ ಏಪಲ ಪನ್ಪೆ, ಹೆಚ್ಚಿನಗುಲು ಎಂಕ್ ಕೇನುವೆರ್, ದಾಯೆ ಕಸೂರಿ ಮೆಥಿ ಜಾಸ್ತಿ ಪಾಡುವ ಜಾಸ್ತಿ ಪಾಡುವರ್. ಓಲ ರೆಸಿಪಿಗ್ ನಿಕುಲು ಒರ ಟ್ರೈ ಮಲ್ತುಲೆ, ಅದಗ ಟೇಸ್ಟ್ ಸೂಪರ್ ಆಪುಂಡು. ಐಕೋಸ್ಕರ ಯಾನ್ ಅವೆನ್ ಏಪಲ ಎನ್ನ ಜಾಸ್ತಿ ರೆಸಿಪಿಗೆ ಯಾನ್ ಅವೆನ್ ಪಾಡೊಂದಿಪ್ಪುವೆ. ತೂಲೆ, ಮಸ್ತ್ ಶೋಕ್ ಆತುಂಡು ಎನ್ನ chicken green masala gravy. ನಿಕುಲು ಇಂಚ ಖಂಡಿತ ಟ್ರೈ ಮಲ್ಪುಲೆ. ಬೊಕ ನಿಕಲ್ನ ಎಂಚಾಂಡ್ ಪಂದ್ ಎಂಕ್ ಒಂಜಿ ಕಮೆಂಟ್ ಮಲ್ತುದು ಪನ್ಲೆ. ಒಂದು ವಿಡಿಯೋ ಇಷ್ಟ ಒಂಜಿ ಲೈಕ್ಲ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪುಲೆ ಪಂದ್ ಇನ್ನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ಪೆ. Okay, bye.